Wow, what a match! ನಾಲ್ಕನೇ ಪಂದ್ಯದಲ್ಲಿ ಮೋಸ ಮೋಸ ಅಂತ ಬಾಯ್ ಬಡ್ಕೊಳ್ತಾ ಇದ್ದಂತ ಆಂಗ್ಲರು ಭಾನುವಾರದ ಪಂದ್ಯದಲ್ಲಿ ಮುಖ ಮುಖ ನೋಡಿಕೊಳ್ತಾ ಇದ್ರು. ಒಂದೊಂದು ಬಾಲು ಸಿಕ್ಸು ಫೋರು ಅಂತ ಮೈದಾನದ ಮೂಲೆ ಮೂಲೆಗೂ ಸಿಡಿತಾ ಇದ್ರೆ ದಿಕ್ಕೇ ತೋಚದೆ ಕೈ ಕೈ ಹಿಸುಕಿಕೊಳ್ತಾ ಇದ್ರು. ಬ್ಯಾಟಿಂಗ್ ನಲ್ಲಿ ಬೆಂಡೆತ್ತಿ ಬೌಲಿಂಗ್ ನಲ್ಲೂ ಕೂಡ ಮಕಾಡೆ ಮಲಗಿಸಿ ಇಂಗ್ಲೆಂಡಿಗರ ಹುಟ್ಟಡಗಿಸಿದಂತ ಯಂಗ್ ಹೀರೋ ಅಭಿಷೇಕ್ ಶರ್ಮಾ ಯುಗ ಆರಂಭವಾಗಿದೆ. ಆದ್ರೆ ಸಂಜು ಸ್ಯಾಮ್ಸನ್ ಮತ್ತು ಸೂರ್ಯಕುಮಾರ್ ಯಾದವ್ ಕ್ರಿಕೆಟ್ ಕರಿಯರ್ ಮೇಲೆ ಮೋಡ ಕವಿದಿದೆ. ಬಿಸಿಸಿಐ ಕೂಡ ವಾರ್ನಿಂಗ್ ಶುರು ಮಾಡಿದೆ. ಸರಣಿ ಗೆದ್ದರೂ ಟೀಂ ಇಂಡಿಯಾದಲ್ಲಿ ಶುರುವಾಗಿರುವಂತಹ ಹೊಸ ಅಲೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಇಂಗ್ಲೆಂಡ್ ವಿರುದ್ಧದ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ಮುಕ್ತಾಯಗೊಂಡಿದೆ. ನಾಲ್ಕನೇ ಪಂದ್ಯದಲ್ಲಿ ಸರಣಿ ಕೈವಶವಾದ್ರೂ ಕೂಡ ಕೊನೆ ಪಂದ್ಯ ಅಸಲಿ ಕಿಕ್ ಕೊಡ್ತು. ಅದರಲ್ಲೂ ಕೂಡ ಅಭಿಷೇಕ್ ಶರ್ಮಾ ಅವರ ಬ್ಯಾಟಿಂಗ್ ನೋಡಿಯೇ ಟೀಂ ಇಂಡಿಯಾ ಫ್ಯಾನ್ಸ್ ಕುಣಿದು ಕುಪ್ಪಳಿಸ್ತಾ ಇದ್ರು. ಮುಂಬೈನ ವಾಂಖೇಡೆ ಸ್ಟೇಡಿಯಂನಲ್ಲಿ ನಡೆದಂತ ಇಂಗ್ಲೆಂಡ್ ಮತ್ತು ಭಾರತದ ನಡುವಿನ ಐದನೇ ಪಂದ್ಯದಲ್ಲಿ ಭಾರತ ಬರೋಬ್ಬರಿ ನೂರ ಐವತ್ತು ರನ್ಗಳ ಅಂತರದಿಂದ ಗೆದ್ದು ಬೀಗಿದೆ. ಇದರ ಜೊತೆಗೆ ನಾಲ್ಕು ಒಂದರ ಅಂತರದಲ್ಲಿ ಸರಣಿ ಕೂಡ ಕೈವಶವಾಗಿದೆ. ಭಾರತ ಪರ ಅಭಿಷೇಕ್ ಶರ್ಮಾ ಸೆಂಚುರಿ ಸುನಾಮಿಯನ್ನ ಎಬ್ಬಿಸ್ತಾ ಇದ್ರೆ, ಇಂಗ್ಲೆಂಡ್ ಪರ ಫಿಲ್ಸಾಟ್ರನ್ನ ಬಿಟ್ರೆ ಉಳಿದವರೆಲ್ಲ ಬಂದ ಪುಟ್ಟ ಹೋದ ಪುಟ್ಟಂತೆಯೇ ಎನ್ನುವಂತೆ ಇದ್ರು. ಭಾರತದ ಹೊಡಿಬಡಿ ಆಟಕ್ಕೆ ಇಂಗ್ಲೆಂಡ್ ಟೀಮ್ ತಂಡ. ಮುಂಬೈನ ವಾಂಖೇಡೆ ಸ್ಟೇಡಿಯಂನಲ್ಲಿ ನಡೆದಂತ ಈ ಪಂದ್ಯದಲ್ಲಿ ಟಾಸ್ ಗೆದ್ದಂತ ಇಂಗ್ಲೆಂಡ್ ತಂಡದ ನಾಯಕ ಜೋಸ್ ಬಟ್ಲರ್ ಬೌಲಿಂಗ್ ಅನ್ನು ಆಯ್ಕೆ ಮಾಡಿಕೊಳ್ತಾರೆ. ಆದ್ರೆ ಈ ನಿರ್ಧಾರ ತಪ್ಪು ಅಂತ ಬಟ್ಲರ್ಗೆ ಆಮೇಲೆ ಗೊತ್ತಾಯ್ತು. ಯಾಕಂದ್ರೆ ಅಭಿಷೇಕ್ ಶರ್ಮಾ ಆಂಗ್ಲ ಬೌಲರ್ಗಳನ್ನ ಚೆಂಡಾಡಿದ್ರು, ಬೆವರಿಳಿಸುವಂತೆ ಓಡಾಡಿಸಿದ್ರು. ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಇನ್ನಿಂಗ್ಸ್ ಆರಂಭಿಸಿದ್ರು. ಆರಂಭದಿಂದಲೇ ಶುರುವಾಯ್ತು ನೋಡಿ ಇವರಿಬ್ಬರ ಆಟ. ಬಟ್ ಸಂಜು ಜಾಸ್ತಿ ಹೊತ್ತು ನಿಲ್ಲೇ ಇಲ್ಲ, ಹದಿನಾರು ರನ್ ಗಳಿಸಿ ಔಟ್ ಆಗ್ತಾರೆ. ಮೊದಲ ಆರು ಓವರ್ಗಳಲ್ಲೇ ಟೀಮ್ ಇಂಡಿಯಾ ಒಂದು ವಿಕೆಟ್ ಕಳ್ಕೊಂಡು ತೊಂಬತ್ತ ಐದು ರನ್ಗಳನ್ನ ಕಲೆ ಹಾಕುತ್ತೆ. ಇದು ಪವರ್ ಪ್ಲೇನಲ್ಲಿ ಟೀಮ್ ಇಂಡಿಯಾ ಕಲೆ ಹಾಕಿದಂತ ಗರಿಷ್ಠ ಸ್ಕೋರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶ ವಿರುದ್ಧದ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಮೊದಲ ಆರು ಓವರ್ಗಳಲ್ಲಿ ಎಂಬತ್ತ ಎರಡು ರನ್ಗಳನ್ನ ಕಲೆ ಹಾಕಿತ್ತು. ಇದೇ ಇದುವರೆಗಿನ ದಾಖಲೆಯಾಗಿತ್ತು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಬಂದಂತ ತಿಲಕ್ ವರ್ಮಾ ಇಪ್ಪತ್ತ ನಾಲ್ಕು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದ್ರು. ಇನ್ನು ಸೂರ್ಯಕುಮಾರ್ ಯಾದವ್ ಅಂತೂ ಬಿಡಿ, ಮತ್ತದೇ ಫೇಲ್ಯೂರ್, ಎರಡು ರನ್ ಗಳಿಸುವಷ್ಟಲ್ಲೇ ಸುಸ್ತಾಗೋದ್ರು. ಇನ್ನು ಶಿವಮ್ ದುಬೆ ಮೂವತ್ತು ರನ್ಗಳನ್ನ ಹೊಡೆದ್ರೆ ಉಳಿದವರೆಲ್ಲ ಅಷ್ಟಕ್ಕಷ್ಟೇ ಇದ್ರು. ಒಂದ್ ಕಡೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೀಗೆ ಉರುಳ್ತಾ ಇದ್ರೆ ಅಭಿಷೇಕ್ ಶರ್ಮಾ ಮಾತ್ರ ರನ್ಗಳ ಸುನಾಮಿಯನ್ನ ಎಬ್ಬಿಸ್ತಾ ಇದ್ರು. ಸಿಕ್ಸು ಫೋರು ಅಂತ ಆಂಗ್ಲರನ್ನ ಮೈದಾನದ ಮೂಲೆ ಮೂಲೆಗೂ ಕೂಡ ಅಟ್ಟಾಡಿಸಿದ್ರು. ದಾಖಲೆಗಳ ಸರಮಾಲೆ ಸೃಷ್ಟಿಸಿದ ಅಭಿಷೇಕ್ ಶರ್ಮಾ. ಸದ್ಯ ಭಾರತ ಮಾತ್ರವಲ್ಲದೆ ಕ್ರಿಕೆಟ್ ಲೋಕದಲ್ಲೇ ಅಭಿಷೇಕ್ ಶರ್ಮಾ ಅವರ ಬಗ್ಗೆ ಟಾಕ್ ಜೋರಾಗಿದೆ. ಅದಕ್ಕೆ ಕಾರಣವೇ ಅವರ ಬ್ಯಾಟಿಂಗ್ ಸ್ಟೈಲ್. ಭಾನುವಾರದ ಪಂದ್ಯದಲ್ಲೂ ಕೂಡ ಸಂಜು ಜೊತೆ ಇನ್ನಿಂಗ್ಸ್ ಆರಂಭಿಸಿದಂತ ಅಭಿಷೇಕ್ ಶರ್ಮಾ ಮೊದಲ ಎಸೆತದಿಂದಲೇ ಹೊಡಿಬಡಿ ಆಟವನ್ನ ಪ್ರದರ್ಶಿಸಿ ಕೇವಲ ಮೂವತ್ತ ಏಳು ಎಸೆತಗಳಲ್ಲೇ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ವೃತ್ತಿ ಜೀವನದ ಎರಡನೇ ಶತಕವನ್ನ ಸಿಡಿಸಿದ್ರು. ಈ ಮೂಲಕ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಭಾರತೀಯ ಕ್ರಿಕೆಟಿಗರೊಬ್ಬ ಸಿಡಿಸಿದಂತ ಎರಡನೇ ಅತಿ ವೇಗದ ಶತಕ ಎಂಬ ದಾಖಲೆಯನ್ನು ಬರೆದ್ರು.
ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ರೋಹಿತ್ ಶರ್ಮಾ ಕೇವಲ ಮೂವತ್ತ ಐದು ಎಸೆತಗಳಲ್ಲಿ ಶತಕ ಸಿಡಿಸಿದ್ರು. ಕೇವಲ ಮೂವತ್ತ ಏಳು ಎಸೆತಗಳಲ್ಲಿ ಐದು ಬೌಂಡ್ರಿ ಹಾಗೆ ಹತ್ತು ಭರ್ಜರಿ ಸಿಕ್ಸರ್ಗಳ ಸಹಿತ ಶತಕವನ್ನ ಪೂರೈಸಿದ್ದು ಅಭಿಷೇಕ್ ಶರ್ಮಾ. ಅಂದ್ರೆ ಕೇವಲ ಹದಿನೈದು ಎಸೆತಗಳಲ್ಲೇ ಬೌಂಡ್ರಿ ಹಾಗೂ ಸಿಕ್ಸರ್ಗಳ ಸಹಾಯದಿಂದ ಎಂಬತ್ತು ರನ್ಗಳನ್ನು ಕಲೆ ಹಾಕಿದ್ದಾರೆ. ಟೀಂ ಇಂಡಿಯಾ ಪರ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿದ ಆಟಗಾರ. ಸ್ಫೋಟಕ ಶತಕ ಸಿಡಿಸಿದಂತ ಅಭಿಷೇಕ್ ಶರ್ಮಾ ಅವರು ಟೀಂ ಇಂಡಿಯಾದ ಪರ ವಿಶೇಷ ದಾಖಲೆಗಳನ್ನು ಕೂಡ ನಿರ್ಮಿಸಿದ್ದಾರೆ. ಹದಿಮೂರು ಸಿಕ್ಸರ್ ಸಿಡಿಸುವ ಮೂಲಕ ಪಂದ್ಯವೊಂದರಲ್ಲಿ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿದ ಭಾರತೀಯ ಆಟಗಾರ ಎಂಬ ಖ್ಯಾತಿಗೆ ಪಾತ್ರರಾದರು. ಈ ಮೊದಲು ಟೀಂ ಇಂಡಿಯಾದ ಪರ ಸಂಜು ಸ್ಯಾಮ್ಸನ್, ರೋಹಿತ್ ಶರ್ಮಾ ಹಾಗೆ ತಿಲಕ್ ವರ್ಮಾ ಹತ್ತು ಸಿಕ್ಸರ್ ಸಿಡಿಸಿದ್ದ ದಾಖಲೆಯನ್ನ ಮಾಡಿದ್ರು. ಹದಿಮೂರು ಸಿಕ್ಸರ್ ಹಾಗೆ ಏಳು ಬೌಂಡ್ರಿಗಳ ಮೂಲಕ ಒಟ್ಟಾರೆ ಅಭಿಷೇಕ್ ಶರ್ಮಾ ನೂರ ಮೂವತ್ತೈದು ರನ್ಗಳನ್ನ ಕಲೆ ಹಾಕಿದ್ರು. ಈ ಮೂಲಕ ಆಂಗ್ಲರ ವಿರುದ್ಧದ ಪಂದ್ಯದಲ್ಲಿ ನೂರ ಮೂವತ್ತೈದು ರನ್ ಗಳಿಸಿ ಭಾರತದ ಪರ ಟಿ ಟ್ವೆಂಟಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟರ್ ಎನಿಸಿಕೊಂಡ್ರು. ಇದಕ್ಕೂ ಮುನ್ನ ಶುಭ್ಮನ್ ಗಿಲ್ ಅವರು ನ್ಯೂಜಿಲೆಂಡ್ ವಿರುದ್ಧ ನೂರ ಇಪ್ಪತ್ತಾರು ರನ್ ಗಳಿಸಿ ಗರಿಷ್ಠ ಸ್ಕೋರರ್ ಎನಿಸಿಕೊಂಡಿದ್ರು. ಇನ್ನು ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ಮಾತ್ರವಲ್ಲದೆ ಬೌಲಿಂಗ್ನಲ್ಲೂ ಕೂಡ ಅಭಿಷೇಕ್ ಶರ್ಮಾ ಕಮಾಲ್ ಮಾಡಿದ್ರು. ಎರಡು ವಿಕೆಟ್ಗಳನ್ನ ಪಡ್ಕೊಂಡ್ರು. ಆ ಮೂಲಕ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನು ಕೂಡ ತಮ್ಮದಾಗಿಸಿಕೊಂಡ್ರು. ಸತತ ಐದು ಪಂದ್ಯಗಳಲ್ಲೂ ಶಾರ್ಟ್ ಬಾಲ್ಗೆ ಸಂಜು ಔಟ್. ಇನ್ನು ಕಳೆದ ಸೀರೀಸ್ನಲ್ಲಿ ಭಾರತ ಪರ ಉತ್ತಮ ಪ್ರದರ್ಶನ ನೀಡಿದಂತ ಸಂಜು ಸ್ಯಾಮ್ಸನ್ ಅದ್ಯಾಕೋ ಆಂಗ್ಲರ ವಿರುದ್ಧ ಸಿಡಿಯಲೇ ಇಲ್ಲ. ಅದರಲ್ಲೂ ಒಂದೇ ರೀತಿಯಲ್ಲಿ ವಿಕೆಟ್ ಒಪ್ಪಿಸಿದ್ದು ಬಿಸಿಸಿಐಗೂ ಕೂಡ ತಲೆಬಿಸಿ ತಂದಿಟ್ಟಿದೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲಿ ಎರಡೆರಡು ಶತಕ ಸಿಡಿಸಿದಂತ ಸಂಜು ಇಂಗ್ಲೆಂಡ್ ವಿರುದ್ಧದ ಈ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಶತಕ ಇರಲಿ ಒಂದೇ ಒಂದು ಅರ್ಧ ಶತಕ ಕೂಡ ಬಾರಿಸೋಕು ಸಾಧ್ಯವಾಗಲಿಲ್ಲ. ಸರಣಿಯ ಮೊದಲ ಪಂದ್ಯದಿಂದಲೂ ಕೂಡ ಸಂಜುಗೆ ಪವರ್ ಪ್ಲೇ ಮುಗಿಯೋವರೆಗೂ ಕೂಡ ಕ್ರೀಸ್ನಲ್ಲಿ ನಿಲ್ಲೋಕಾಗಲೇ ಇಲ್ಲ. ಹೀಗಾಗಿ ಕೊನೆಯ ಪಂದ್ಯದಲ್ಲಾದ್ರೂ ಆಡ್ತಾರೆ ಅನ್ಕೊಂಡ್ರೆ ಅದು ಕೂಡ ಸುಳ್ಳಾಯ್ತು. ಇಡೀ ಸರಣಿಯಲ್ಲಿ ಸಂಜು ಸ್ಯಾಮ್ಸನ್ ರನ್ನ ಕಾಡಿದ ಚೋಫ್ರಾ ಆರ್ಚರ್ ಓವರ್ನಲ್ಲಿ ಎಚ್ಚರಿಕೆಯಿಂದ ಈ ಸಲ ಬ್ಯಾಟ್ ಬೀಸಿದ್ರು. ಆದ್ರೆ ಮಾರ್ಕ್ ವುಡ್ ಬೌಲಿಂಗ್ನಲ್ಲಿ ಎಡವಿದ್ರು. ಎರಡನೇ ಓವರ್ನಲ್ಲಿ ಬಂದಂತ ಮಾರ್ಕ್ ವುಡ್ ಶಾರ್ಟ್ ಬಾಲ್ ಎಸೆದಿದ್ರು. ಇದನ್ನ ಸ್ಯಾಮ್ಸನ್ ಮತ್ತೆ ಫುಲ್ ಶಾಟ್ ಹೊಡೆದ್ರು. ಸುಲಭವಾಗಿ ಕ್ಯಾಚ್ ಕೊಟ್ಟು ಔಟ್ ಆಗೋ ಮೂಲಕ ಇನ್ನಿಂಗ್ಸ್ ಅನ್ನ ಮುಗಿಸಿದ್ರು. ಈ ಮೂಲಕ ಸರಣಿಯ ಐದೂ ಪಂದ್ಯಗಳಲ್ಲಿ ಸ್ಯಾಮ್ಸನ್ ಶಾರ್ಟ್ ಬಾಲ್ಗಳಿಗೆ ಮಾತ್ರ ಬಲಿಯಾಗಿದ್ದಾರೆ. ಕ್ಯಾಪ್ಟನ್ ಆದ ಮೇಲೆ ಬ್ಯಾಟಿಂಗ್ ಮರೆತಿರುವ ಸೂರ್ಯ. ಇನ್ನು ಸೂರ್ಯಕುಮಾರ್ ಯಾದವ್ ಬ್ಯಾಟಿಂಗ್ ಬಗ್ಗೆ ಹೇಳೋದೇ ಬೇಡ ಬಿಡಿ. ಈಗ ಆಡ್ತಾರೆ, ಮುಂದಿನ ಮ್ಯಾಚ್ ಆಡ್ತಾರೆ ಅಂತ ಕಾದಿದ್ದೇ ಬಂತು. ಸತತ ಐದು ಪಂದ್ಯಗಳಲ್ಲೂ ಕೂಡ ಸೂರ್ಯನಿಗೆ ಹಿಡಿದಿರುವಂತ ಗ್ರಹಣ ಬಿಡ್ಲೇ ಇಲ್ಲ. ಆಕ್ಚುಲಿ ಸೂರ್ಯಕುಮಾರ್ ಕ್ಯಾಪ್ಟನ್ ಆಗೋ ಮುಂಚೆ ಆಡ್ತಿದ್ದ ಆಟ ಈಗ ಇಲ್ಲ ಅನ್ನೋದು ಅವರ ಸ್ಕೋರ್ಗಳಲ್ಲೇ ಗೊತ್ತಾಗ್ತಾ ಇದೆ. ಇಂಗ್ಲೆಂಡ್ ವಿರುದ್ಧದ ಐದೂ ಪಂದ್ಯಗಳಲ್ಲಿ ಒಂದೇ ಒಂದು ಅರ್ಧ ಶತಕ ಕೂಡ ಬಾರಿಸಿಲ್ಲ. ಹಾಫ್ ಸೆಂಚುರಿ ಇರಲಿ, ಒಂದೇ ಒಂದು ಪಂದ್ಯದಲ್ಲೂ ಕೂಡ ಹದಿನೈದರ ಮೇಲೆ ಅವರ ಸ್ಕೋರ್ ದಾಟೇ ಇಲ್ಲ. ಫಸ್ಟ್ ಮ್ಯಾಚ್ ನಲ್ಲಿ ಡಕೌಟ್ ಆಗ್ತಾರೆ. ಇನ್ನು ಎರಡನೇ ಪಂದ್ಯದಲ್ಲಿ ಹನ್ನೆರಡು ರನ್, ಮೂರನೇ ಪಂದ್ಯದಲ್ಲಿ ಹದಿನಾಲ್ಕು ರನ್, ನಾಲ್ಕನೇ ಪಂದ್ಯದಲ್ಲಿ ಮತ್ತೆ ಡಕೌಟ್. ಇನ್ನು ಕೊನೆ ಪಂದ್ಯದಲ್ಲೂ ಕೂಡ ಅದೇ ಕತೆ, ಜಸ್ಟ್ ಎರಡು ರನ್ಗೆ ಔಟ್. ಹೀಗೆ ಐದು ಪಂದ್ಯಗಳಲ್ಲೂ ಕೂಡ ಸೂರ್ಯ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಮಾಡಿದ್ರು. ಇಡೀ ಸೀರೀಸ್ನ ಟೋಟಲ್ ಸ್ಕೋರೇ ಬರೀ ಇಪ್ಪತ್ತೆಂಟು ಅವರದ್ದು.
ಬೃಹತ್ ಟಾರ್ಗೆಟ್ ನೂರು ರನ್ನು ಮುಟ್ಟದ ಇಂಗ್ಲೆಂಡ್. ಇನ್ನು ಅಭಿಷೇಕ್ ಶರ್ಮಾ ಸ್ಫೋಟಕ ಇನ್ನಿಂಗ್ಸ್ ನೆರವಿನಿಂದ ಟೀಂ ಇಂಡಿಯಾ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ನಲವತ್ತೇಳು ರನ್ಗಳನ್ನ ಕಲೆ ಹಾಕಿತ್ತು. ಇನ್ನೂರ ನಲವತ್ತೆಂಟು ರನ್ಗಳ ಟಾರ್ಗೆಟ್ ಬೆನ್ನತ್ತಿದಂತ ಇಂಗ್ಲೆಂಡ್ ತಂಡದ ಪರ ಫಿಲ್ ಸಾಲ್ಟ್ ಒಬ್ಬರನ್ನ ಬಿಟ್ರೆ ಉಳಿದ್ಯಾವರು ಕೂಡ ಆಡ್ಲೇ ಇಲ್ಲ. ಸಾಲ್ಟ್ ಐವತ್ತೈದು ರನ್ ಬಾರಿಸಿದ್ದು ಬಿಟ್ರೆ ಉಳಿದ ಬ್ಯಾಟರ್ಗಳೆಲ್ಲ ಸೋಲೊಪ್ಪಿಕೊಂಡಂತೆಯೇ ಬಂದು ಹೋದ್ರು. ಪರಿಣಾಮ ಇಂಗ್ಲೆಂಡ್ ತಂಡ ಹತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ತೊಂಬತ್ತ ಏಳು ರನ್ಗಳನ್ನ ಬಾರಿಸಿ ಆಲ್ಔಟ್ ಆಯಿತು. ಈ ಮೂಲಕ ಟೀಂ ಇಂಡಿಯಾ ನೂರ ಐವತ್ತು ರನ್ಗಳ ಭರ್ಜರಿ ಜಯ ಸಾಧಿಸುವಲ್ಲಿ ಯಶಸ್ವಿಯಾಯಿತು. ಇನ್ನು ಮೊದಲ ಓವರ್ನಲ್ಲೇ ಹೆಚ್ಚು ರನ್ಗಳನ್ನ ಕೊಟ್ಟಿದಂತ ಮೊಹಮ್ಮದ್ ಶಮಿ ಮೂರು ವಿಕೆಟ್ಗಳನ್ನ ಈ ಪಂದ್ಯದಲ್ಲಿ ಪಡ್ಕೊಂಡ್ರು. ಹಾಗೆ ಅಭಿಷೇಕ್ ಶರ್ಮಾ ಮತ್ತು ಶಿವಂ ದುಬೆ ತಲಾ ಎರಡೆರಡು ವಿಕೆಟ್ಗಳನ್ನ ಭೇಟಿಯಾಡಿದ್ರು. ಇನ್ನು ರವಿ ಬಿಷ್ಣೋಯ್ಗೆ ಒಂದು ವಿಕೆಟ್ ಬಿತ್ತು. ವರುಣ್ ಚಕ್ರವರ್ತಿಗೆ ಪ್ಲೇಯರ್ ಆಫ್ the series ಪ್ರಶಸ್ತಿ ಸಿಕ್ಕರೆ Abhishek Sharma player of the match ಆಗಿ ಮಿಂಚಿದ್ರು. ಮೋಸದಿಂದ ಗೆದ್ರು ಎಂದಿದ್ದ ಬಟ್ಲರ್ಗೆ ಸರಿಯಾದ ತಿರುಗೇಟು. ಭಾರತದ ವಿರುದ್ಧ ನಾಲ್ಕನೇ ಪಂದ್ಯ ಸೋತಾಗ ಮೋಸದಿಂದ ಗೆದ್ರು ಎಂದಿದ್ದ ಇಂಗ್ಲೆಂಡ್ ನಾಯಕ ಜೋಸ್ ಬಟ್ಲರ್ಗೆ ಟೀಂ ಇಂಡಿಯಾ ಕೊನೆ ಪಂದ್ಯದಲ್ಲಿ ಸರಿಯಾಗಿ ತಿರುಗೇಟು ಕೊಡ್ತು. ಕಳೆದ ಪಂದ್ಯದಲ್ಲಿ ಶಿವಂ ದುಬೆ ಹೆಲ್ಮೆಟ್ಗೆ ಬಾಲ್ ಬಡಿದು ಫೀಲ್ಡಿಂಗ್ ವೇಳೆ ಅವರ ಬದಲಿಗೆ ಹರ್ಷಿತ್ ರಾಣಾ ಅವರನ್ನ ಕಣಕ್ಕಿಳಿಸಲಾಗಿತ್ತು. ಈ ವೇಳೆ ರಾಣಾ ಮೂರು ವಿಕೆಟ್ಗಳನ್ನ ಕಿತ್ತಿದ್ರು. ಇದಕ್ಕೆ ಇಂಗ್ಲೆಂಡ್ ತಂಡದ ನಾಯಕ ಜೋಸ್ ಬಟ್ಲರ್ ಸೇರಿದಂತೆ ಮಾಜಿ ಆಂಗ್ಲ ಆಟಗಾರರೆಲ್ಲ ರೊಚ್ಚಿಗೆದ್ದಿದ್ರು. ಲೈಕ್ ಫಾರ್ ಲೈಕ್ ಆಟಗಾರನನ್ನ ಕಣಕ್ಕಿಳಿಸಿಲ್ಲ, ಆಲ್ರೌಂಡರ್ ಬದಲಿಗೆ ಬೌಲರ್ನ ಹೇಗೆ ಇಳಿಸಿದ್ರು, ಮೋಸವಾಯಿತು ಅಂದಿದ್ರು. ಬಟ್ ಕೊನೆ ಪಂದ್ಯದಲ್ಲಿ ಭಾರತದ ಪ್ರದರ್ಶನಕ್ಕೆ ಅಕ್ಷರಶಃ ತಂಡ ಹೊಡೆದಿದ್ರು. ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕೂಡ ಫ್ಲಾಪ್ ಶೋ ತೋರಿಸಿದ್ರು. ಒಟ್ನಲ್ಲಿ ಕಳೆದ ಆರು ವರ್ಷಗಳಿಂದ ಕೂಡ ಭಾರತ ತವರಿನಲ್ಲಿ ಒಂದೇ ಒಂದು ಟಿ ಟ್ವೆಂಟಿ ಸರಣಿಯನ್ನ ಬಿಟ್ಕೊಟ್ಟಿಲ್ಲ. ಇದೀಗ ಇಂಗ್ಲೆಂಡ್ ಸರಣಿಯನ್ನು ಕೂಡ ಗೆದ್ದುಕೊಂಡಿದೆ. ಆದ್ರೆ ಸಂಜು ಸ್ಯಾಮ್ಸನ್ ಮತ್ತು ಸೂರ್ಯಕುಮಾರ್ ಯಾದವ್ ಕಳೆದ ಐದು ಪಂದ್ಯಗಳಲ್ಲೂ ಕೂಡ ನೀರಸ ಪ್ರದರ್ಶನ ನೀಡಿದ್ದಾರೆ. ಈಗಾಗಲೇ ಬಿಸಿಸಿಐ ಕೂಡ ಇಬ್ಬರು ಆಟಗಾರರಿಗೆ ಎಚ್ಚರಿಕೆ ನೀಡಿದೆ. ಸೊ ಟಿ ಟ್ವೆಂಟಿ ಸೀರೀಸ್ ಒಂದ್ ಕಡೆಯಾದ್ರೆ ನ್ಯೂಜಿಲೆಂಡ್ ಮತ್ತು ಆಸೀಸ್ ಸರಣಿ ವಿರುದ್ಧ ಸೋತಿರುವಂತ ನಮ್ಮ ಸೀನಿಯರ್ಸ್ ಇದೀಗ ಏಕದಿನ ಸರಣಿಯಲ್ಲಿ ಹೇಗೆ ಆಡ್ತಾರೆ ಅನ್ನೋಂಥ ಚರ್ಚೆ ಶುರುವಾಗಿದೆ. ಫೈನಲ್ ಆಗಿ ನೀವು ಕೂಡ ಅಭಿಷೇಕ್ ಶರ್ಮಾ ಅವರ ಬ್ಯಾಟಿಂಗ್ ನ ಎಂಜಾಯ್ ಮಾಡಿದ್ರ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ Suddiyaanaವನ್ನ ಫಾಲೋ ಮಾಡಿ. ನಮಸ್ಕಾರ.